ಸರ್.
ಅಧ್ಯಕ್ಷರೇ,
ಈಗ ಪಾರ್ಲಿಮೆಂಟ್ ನಡೀತಾ ಇದೆ.
ಕೂತ್ಕೊಳ್ಳಿ ಬಾಲಕೃಷ್ಣ.
ಅಧ್ಯಕ್ಷರೇ, ಒಂದು ಕಾಲದಲ್ಲಿ ಕರ್ನಾಟಕದಿಂದ 28ಕ್ಕೆ 28 ಗೆದ್ದು ಹೋಗ್ತಿದ್ರಲ್ಲ ಕಾಂಗ್ರೆಸ್ನಿಂದ. ಕರ್ನಾಟಕದ ನೀರಾವರಿ ಯೋಜನೆ ಯಾವತ್ತಾದ್ರು ಮಾತಾಡಿದ್ರ?
ಈಗ ಈ ಕೊಬ್ಬರಿ ಬಗ್ಗೆ ಮಾತ್ರ ರಾಜ್ಯಕ್ಕೆ ಯಾಕೆ? ಈ ಬರೋದು ರಾಜ್ಯಕ್ಕೆ ಮಾತಾಡ್ತಾರೆ.
ನಿಮ್
ಎಲ್ಲ ಚರ್ಚೆ ಮಾಡಿರೋದು.
ಯಾರು ಮಾಡಿದ್ದು?
ಇವ್ರ ಉದ್ಭವ ಆಗಿಲ್ಲ ಅಲ್ಲಿ.
ಯಾರು ಮಾಡಿದ್ದು?
ನಿಮ್ಮ ಮಗ ಹೋಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ.
ಉದ್ಭವ ಆಗಿಲ್ಲ.
ನೀವೇನ್ ಕಿಸ್ತಿದ್ದೀರಿ?
ಎಲ್ರು
ಈಗ
ನೀವು 28ಕ್ಕೆ 28 ಜನ ಗೆದ್ದು 40 ವರ್ಷ ಇದ್ರಲ್ಲ, 40 ವರ್ಷ ಇದ್ರಲ್ಲ, ನೀವೇನ್ ಮಾಡಿದ್ರಿ?
65 ವರ್ಷ ರೈತರನ್ನ ಕಾಪಾಡಿದ್ದು ಕಾಂಗ್ರೆಸ್ ಪಕ್ಷನೇ.
ಅವ್ರು ಹಾಕಿ
ನೀವು ಕೊಟ್ಟಿದ್ದೇನೆ ಕರ್ನಾಟಕಕ್ಕೆ?
ನೀವು ಕೂತ್ಕೊಳ್ಳಿ.
ಕರ್ನಾಟಕದ ರೈತರು ಕೊಟ್ಟಿದ್ದೇನೆ ನೀವು.
ಚರ್ಚೆಗೆ ಅವಕಾಶ ಮಾಡಿಕೊಡಿ. ನೀರಾವರಿ ಬಗ್ಗೆ ಮಾತಾಡೋಣ.
ನಮಗೆ ಒಂದು ಹಿತಿಮಿತಿ ಇದೆ ಮಾತಾಡೋದಕ್ಕೆ.
ಏನ್ ಎಲ್ಲ ನಾವೇ ಮಾಡಿದ್ದು ಅಂತ ಮಾತಾಡ್ಬೇಡ್ರಿ.
ಗೊತ್ತಿದೆ ಕೂರಪ್ಪ, ಏನ್ ಮಾ ನೀ ದೊಡ್ಡ ಮನುಷ್ಯ, ಗೊತ್ತೇ ಕೂತ್ಕೊಂಡು ಮಾತಾಡ್ತೀನಿ ಏನು
ಎಲ್ರದು ಕೊಡುಗೆ ಐತೆ. ನೀವು ಕೂತ್ಕೊಳ್ಳಿ ಸರ್, ಆಯ್ತು. ಎಲ್ರದು ಕೊಡುಗೆ ಇದೆ, ಎಲ್ರದು ಕೊಡುಗೆ ಇದೆ, ನಿಮ್ದೇ.
ಈಗ
ಏನ್ ಚಾರ್ಜ್ ಮಾಡ್ತಾರೆ?
ಕೊಬ್ಬರಿ ಬಗ್ಗೆ ಮಾತಾಡ್ಲಿಲ್ಲ ಅಂತಂದ್ರೆ ನೀರಾವರಿ ಬಗ್ಗೆ ಹೋಗ್ತಾರೆ.
ಕೊಬ್ಬರಿ ಬಗ್ಗೆ
ಇನ್ಯಾವನೂ ಇಲ್ಲ ಇಲ್ಲಿ.
ನೀರಾವರಿ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಕೊಬ್ಬರಿ ಬರ್ತಾರೆ.
ಈಗ ಕೊಬ್ಬರಿ ಬಗ್ಗೆ ಚರ್ಚೆ ಆಗಲಿ. ರೇವಣ್ಣ ಅವರು ಮಾತಾಡುದಿಲ್ವಾ?
ಏನಿ ಕಾಂಗ್ರೆಸ್ ಏನು ಮಾಡೇ ಇಲ್ಲ, ಎಲ್ಲ ಇವರೇ ಮಾಡಿರೋದು.
ನಮ್ಮ ಮುಂದಕ್ಕೆ ಹೋಗುವ.
ಕಾಂಗ್ರೆಸ್ ಏನು ಆಗಿಲ್ಲ.
ಏ ನೀವು ಯಾಕೆ ಮಾತಾಡ್ತೀರ? ಅಲ್ಲಿ ಕೂತ್ಕೊಳ್ಳಿ ನೇಮಿರಾಜ್, ನಾರಾಯಣಸ್ವಾಮಿ, ರಂಗನಾಥ್ ಕೂತ್ಕೊಳ್ಳಿ.
ಮಾತಾಡ್ಬೇಕಾದ್ರೆ ಒಬ್ರು ಲೀಡರ್ ಆಗಿ ಮಾತಾಡ್.
ಏ ಕುತ್ಕೊಳ್ರಪ್ಪ, ಸಾಕು, ಎಲ್ಲ ನಿಮ್ಗೆಲ್ಲ
ಬಾಲಕೃಷ್ಣ ಅವರು ಕೂತ್ಕೊಳ್ಳಿ. ಬಾಲಕೃಷ್ಣ ಕೂತ್ಕೊಳ್ಳಿ.
ಪರಿಹಾರ ಕೊಡ್ಲಿಕ್ಕೆ NDRF ನಿಯಮಗಳು ಫಿಕ್ಸ್ ಮಾಡ್ರೋರು ಯಾರು?
ರೇವಣ್ಣ ಅವರು ಮಾತಾಡಿ. ರೇವಣ್ಣ ಅವರು ಮಾತಾಡಿ.
ನಾವಾ?
ರೇವಣ್ಣ ನಾರಾಯಣಸ್ವಾಮಿ ಅವರು ಕೂತ್ಕೊಳ್ಳಿ ಅಲ್ಲಿ.
ಆಯ್ತು, ಕೂತ್ಕೊಂಡ್ರೆ ಎಲ್ಲ ಉತ್ತರ
ರೇವಣ್ಣ ಅವರೇ,
ಅಧ್ಯಕ್ಷರೇ,
ಕರ್ನಾಟಕ ಉತ್ತರ ಕರ್ನಾಟಕ ಅಂತೀರಿ, ಉತ್ತರ ಕರ್ನಾಟಕ ಸುದ್ದಿಯೇ ಇಲ್ಲ. ಉತ್ತರ ಕರ್ನಾಟಕ
ಈ ರಾಷ್ಟ್ರದ ಡ್ಯಾಮ್ನೆಲ್ಲ ನೀವೇ ಕಟ್ಟಿದ್ರ? ಈ ದೇಶದ ಕಾರ್ಖಾನೆ ಎಲ್ಲ ನೀವೇ ಮಾಡಿದ್ರ?
ಸ್ವಲ್ಪ
ರೇವಣ್ಣ ಅವರೇ ಮಾತಾಡಿ. ಸಬ್ಜೆಕ್ಟ್ ಬೇಗ
ನೀರಾವರಿ ನೀವೇ ಮಾಡಿದ್ರ?
ಸ್ವಲ್ಪ ಕುಂತ್ಕೊಳ್ಳಿ, ದಯವಿಟ್ಟು ಕುಂತ್ಕೊಳ್ಳಿ.
ಸಬ್ಜೆಕ್ಟ್ ಮಾತಾಡಿ. ರೇವಣ್ಣ ಅವರೇ,
ಈಗ
ಅದನ್ನ ನೋಡಕ್ಕೆ ತಯಾರಲ್ಲ
ರೇವಣ್ಣ ಅವರು ನೀವು ಮಾತಾಡಿ.
ಸರ್, ಯಾರು ಸರಿ.
ಏ ನೀವು ಯಾಕೆ ಅವ್ರಿಗೆ ಉಪದ್ರ ಮಾಡ್ತೀರಿ?
ಈಗ
ರೇವಣ್ಣವ್ರಿಗೆ ತೊಂದರೆ ಮಾಡ್ತೀರಿ.
ಸ್ವಾಮಿ,
ನೀವು ಅವ್ರು ಮಾತಾಡಿ, ಕೂತ್ಕೊಳ್ಳಿ.
ಈಗ ಸ್ವಾಮಿ,
ಅಧ್ಯಕ್ಷರೇ. ಅಧ್ಯಕ್ಷರೇ,
ಬೇಡ, ಉತ್ತರ ಬೇಡ, ಮತ್ತೆ ಚರ್ಚೆ ಬರ್ತದೆ.
ಅವರವರು ಟೀಕೆ ಮಾಡೋದು ಬೇಡ.
ಒಂದೇ ಒಂದೇ ನಿಮಿಷ.
ಮಂತ್ರಿಗಳೇ ಸ್ವಲ್ಪ ಕೂಡ್ರಿ. ಮಂತ್ರಿಗಳೇ, ರೇ ಮಂತ್ರಿಗಳೇ, ದಯಮಾಡಿ ದಯಮಾಡಿ ಒಂದು ನಿಮಿಷ ಕೂಡಿ, ದಯಮಾಡಿ ಪ್ಲೀಸ್. ಅಧ್ಯಕ್ಷರೇ, ನಾನು 1.5 ಗಂಟೆ ಆಯ್ತು ಇದನ್ನ ನೋಡ್ತಾ, ನನಗೆ ಅರ್ಥ ಆಗ್ತದೆ, ಅವರ ಸಮಸ್ಯೆಗಳು ನನಗೆ ಅರ್ಥ ಆಗ್ತದೆ. ದಯಮಾಡಿ ತಾವು ಅಧ್ಯಕ್ಷರು, ನಾನು ಕಳಕಳಿಯ ಮನವಿ ಮಾಡ್ತೇನೆ, ಇಂಥ ಗಂಭೀರವಾದಂಥ ಸಮಸ್ಯೆನ ತಾವಿಲ್ಲ ರೂಲ್ 69ಗಾರು ಕನ್ವರ್ಟ್ ಮಾಡಿ, ಇಲ್ಲ ಅರ್ಧ ಗಂಟೆ ಕಾಲ 1 ಗಂಟೆ ಕಾಲ ಚರ್ಚೆಗಾರು ಅವಕಾಶ ಕೊಡಿ, ಶೂನ್ಯ ವೇಳೆಯಲ್ಲಿ ಮಾಡಿ. ನೋಡಿ, ನಾನು ಈ ಬರಗಾಲದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ 2 ದಿವಸದಿಂದ ಕಾಯ್ತಾ ಇದ್ದೇನೆ, ನನಗೇನು ಅವಕಾಶ ಸಿಗ್ತಾ ಇಲ್ಲ. ಮತ್ತೆ ನಾವು ಏನು ಮಾತಾಡಬೇಕು ಈ ಥರ ಆದರೆ?
ಓಕೆ
ಇಲ್ಲ ಅಂದ್ರೆ ಬೇಡ ಅಂತ ಹೇಳಿ ನಾನು ನಾಳೆಯಿಂದ ಸದನಕ್ಕೆ ಬರಲ್ಲ.
ಓಕೆ,
ಯಾಕಂದ್ರೆ ನೋ
ಈಗ ಆಯ್ತು.
ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಚರ್ಚೆ ಮಾಡ್ಲಿಕ್ಕೆ ಕೊಡಿ.
ಈಗ
ನಿಯಮಾವಳಿನೇ
ಪಾಯಿಂಟ್ ಆಫ್ ಆರ್ಡರ್.
ಅಧ್ಯಕ್ಷರೇ, ನೀವು ರೇವಣ್ಣ ಅವ್ರಿಗೆ ಮಾತಾಡಕ್ ಬಿಟ್ಟು ಅವ್ರನ್ನ ಯಾರನ್ನೂ ಆಡಳಿತ ಪಕ್ಷ
ಈಗ ಈ ಇಬ್ರು ಕೂಡ ಇದನ್ನು ಝೀರೋ ಅವರ್ ತಂದಾಗ ನಾನು ಹೇಳಿದೆ, ಝೀರೋ ಅವರ್ ಬೇಡ, ನಾವು ಬೇರೆ ತಕೊಳ್ಳುವಂತ ಹೇಳಿ. ಇಲ್ಲ, ನಮ್ಗೆ ಝೀರೋ ಅವರಲ್ಲೇ ಕೊಡಿ, ಝೀರೋ ನಾವು ಬೇಗ ಮುಗಿಸ್ತೇವೆ ಅಂತ ಹೇಳಿ ನೀವೇ ಸದಸ್ಯರ ಕೇಳುದು.
ದಯವಿಟ್ಟು
ಆದ ಕಾರಣ ರೇವಣ್ಣ ಅವರು ಬೇಗ ಪ್ರಸ್ತಾವಿಸಿ, ಅದಾಗ ಬೇಗ ಮುಗಿಸಿ.
ಈಗ ಮುನಿಯಪ್ಪ ಸಾಹೇಬ್
ಅಧ್ಯಕ್ಷರೇ, ಒಂದೇ ನಿಮಿಷ.
ಒಂದ್ ನಿಮಿಷ, ಮುನಿಯಪ್ಪ ಮಾತಾಡ್ತಾ ಆಯ್ತು.
ಒಂದೇ ನಿಮಿಷ.
ಈಗ
ಆಯ್ತು.
ದಯಮಾಡಿ 69 ಕನ್ವರ್ಟ್ ಮಾಡಿ, ಎಲ್ಲ ಮಾತಾಡ್ತೀವಿ ಅವಾಗ.
ಮುನಿಯಪ್ಪ ಸಾಹೇಬ್ರೆ ಮಾತಾಡ್ತೀರಾ?
ನನಗೆ ಅಲೌ ಮಾಡಿ.
ರಾಯರೆಡ್ಡಿ ಅವರೇ.
Please permit me to speak on drought.
Muniyappa ಸಾಹೇಬ್ರೆ
ರಾಯರೆಡ್ಡಿ ಅವರೇ,
ಏನ್ರಿ ಇದೆಲ್ಲ?
ಮಾತಾಡ್ತೀರಾ?
ಈಗ
ಮುನಿಯಪ್ಪನವರೇ.